ನಮಸ್ತೆ. ಇವತ್ತು ಬಹಳ ಸುಲಭವಾಗಿ ಸಿಗುವಂತಹ ಒಂದು ಔಷಧೀಯ ಸಸ್ಯವರ್ಗದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಇದು ಎಷ್ಟು ಸುಲಭವಾಗಿ ಸಿಗುವುದೋ ಅಷ್ಟೇ ಪ್ರಯೋಜನಕಾರಿಯೂ ಹೌದು. ಇದನ್ನು ಸೂಪರ್ ಫುಡ್ ಅಂತಲೇ ಹೇಳುವಂಥದ್ದು. ಇದರ ಹೆಸರು ನುಗ್ಗೆಕಾಯಿ ಅಥವಾ ನುಗ್ಗೆ ನುಗ್ಗೆ ಸೊಪ್ಪು, ಡ್ರಮ್ ಸ್ಟಿಕ್ ಪ್ಲಾಂಟ್ ಅಂತ ಕರೆಯುವಂಥದ್ದು. ಸಂಸ್ಕೃತದಲ್ಲಿ ಇದನ್ನು ಶೀಘ್ರು, ಶುಭಾಂಜನ್ ಅಂತ ಕರೀತಾರೆ. ಇದು ಜೀರ್ಣಶಕ್ತಿಯನ್ನು ಉತ್ತೇಜನಗೊಳಿಸುತ್ತೆ. ಚರ್ಮದ ವಿಕಾರಗಳಿರ್ಬೋದು, ಅಂಥ ಎಲ್ಲ ಅವಸ್ಥೆಗಳಲ್ಲೂ ಕೂಡ ಈ ನುಗ್ಗೆ ಬಹಳ ಉಪಯುಕ್ತ. ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ. ಮಹಿಳೆಯರಲ್ಲಿ ಮಾಸಿಕ ಸ್ರಾವಕ್ಕೆ ಸಂಬಂಧಪಟ್ಟ ಹಾಗೆ irregular periods ಇರ್ಬೋದು, ಸ್ರಾವ ಸರಿಯಾಗಿ ಆಗದೇ ಇರ್ಬೋದು, ಇಂಥ ಅವಸ್ಥೆಗಳಲ್ಲೂ ಕೂಡ ಈ ನುಗ್ಗೆ ಬಹಳನೇ ಒಂದು ಉಪಯುಕ್ತವಾದಂಥದ್ದು. ನಮ್ಮ ಭಾರತೀಯ ಆಹಾರ ಪದ್ಧತಿಯಲ್ಲೂ ಕೂಡ ಹಿಂದಿನ ಕಾಲದಿಂದನೂ ಈ ನುಗ್ಗೆಯನ್ನು ಬಳಸ್ತಾನೆ ಬಂದಿರುವಂಥದ್ದನ್ನು ನಾವು ನೋಡಿದ್ದೀವಿ. ಈ ನುಗ್ಗೆನ ನುಗ್ಗೆಕಾಯಿನ ತಾವು ಸೂಪಾಗಿ ಬಳಸ್ಬೋದು, ಅಥವಾ ನೀವು ಬೇಳೆಯಲ್ಲಿ ಬೇಯಿಸಿ ಸಾಂಬಾರು ಮಾಡಿ ತೊಗೊಳ್ಬೋದು, ಪಲ್ಯ ಮಾಡ್ಕೋಬೋದು. ಈ ರೀತಿಯಾಗಿ ವಿಧ ವಿಧವಾಗಿ ಆಹಾರ ಪದ್ಧತಿಯಲ್ಲಿ ನಾವು ಬಳಸ್ತಾನೆ ಬಂದಿರುವಂಥದ್ದು. ayurveda ಸಂಹಿತೆಯಲ್ಲಿ ಈ ನುಗ್ಗೆ ನುಗ್ಗೆಯ ಬಗ್ಗೆ ಹೇಳೋದಾದರೆ, ನುಗ್ಗೆ ಮರದ ಬೇರಿರ್ಬೋದು, ತೊಗಟೆ, ನುಗ್ಗೆ ಎಲೆ ಇರ್ಬೋದು, ನುಗ್ಗೆಕಾಯಿ ಎಲ್ಲವನ್ನೂ ಕೂಡ ಒಂದು ಔಷಧೀಯ ಗುಣವಾಗಿ ವಿವರಣೆ ಮಾಡ್ತಾ ಮಾಡ್ತಾ ಇರೋದನ್ನ ನಾವು ನಮ್ಮ ಶಾಸ್ತ್ರದಲ್ಲಿ ನೋಡ್ಬೋದು. ಹಾಗಿದ್ರೆ ಬನ್ನಿ, ಈ ನುಗ್ಗೆಕಾಯಿ ಸೂಪರ್ ಫುಡ್ ಅಂತ ನಾನು ಹೇಳಿದೆ ನಿಮಗೆ. ಇದರಲ್ಲಿ ಸಾಕು ಹೇರಳವಾದಂತಹ potassium, vitamin A, calcium, minerals, antioxidants ಇವೆಲ್ಲ ಇರೋದ್ರಿಂದ ಇದನ್ನು ನಾವು ಸೂಪರ್ ಫುಡ್ ಅಂತ ಕರೆಯುವಂಥದ್ದು. ಇವೆಲ್ಲ ವಿಷಯಗಳು ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರುವಂಥದ್ದು. ಆದರೆ ನಮ್ಮ ayurveda ದೃಷ್ಟಿಕೋನದಿಂದ ಈ ನುಗ್ಗೆ ಬಗ್ಗೆ ಏನು ಹೇಳ್ತಾರೆ, ಯಾವೆಲ್ಲ ಕಾಯಿಲೆಗಳಿಗೆ ಇದನ್ನು ಬಳಕೆ ಮಾಡ್ಬೋದು, ನಮ್ಮ ಶರೀರದಲ್ಲಿರುವಂತಹ ದೋಷಗಳಿಗೆ ಇದು ಹೇಗೆ ಪರಿಣಾಮ ಆಗುತ್ತೆ, ಪ್ರತ್ಯೇಕ ಪ್ರಕೃತಿಯವರಿಗೆ ವಾತಪಿತ್ತ ಕಫ ಪ್ರಕೃತಿಯವರು ಇದನ್ನು ಯಾವ ರೀತಿ ಸೇವನೆ ಮಾಡಬೇಕು, ಎಷ್ಟು ಸೇವನೆ ಮಾಡಬೇಕು, ಯಾವೆಲ್ಲ ಕಾಂಬಿನೇಷನ್ಸ್ ಅಥವಾ ಹೇಗೆ ಸೇವನೆ ಮಾಡಬೇಕು ಅಂತ ನಾವು ತಿಳ್ಕೊತಾ ಹೋಗೋಣ. ಯಾವುದೇ ಒಂದು ಪದಾರ್ಥವು ಎಷ್ಟೇ ಔಷಧಿಯ ಗುಣಗಳು ಹೊಂದಿದ್ರೂ ಕೂಡ ಅದನ್ನು ನಾವು ಯುಕ್ತಿಪೂರ್ವಕವಾಗಿ ಸೇವನೆ ಮಾಡಿದ್ರೆ ಮಾತ್ರ ಅದರ ಪ್ರಯೋಜನಗಳನ್ನು ನಾವು ಪಡ್ಕೊಳ್ತಾ ಹೋಗ್ಬೋದು. ನುಗ್ಗೆಯ ಗುಣಗಳ ಬಗ್ಗೆ ನಾವು ನೋಡ್ತಾ ಹೋದರೆ ಇದು ಲಘು, ರೂಕ್ಷ, ತೀಕ್ಷ್ಣ ಗುಣ ಆಗಿರುವಂಥದ್ದು. ಅಂದರೆ ಲಘು, ಜೀರ್ಣಕ್ಕೆ ಬಹಳ ಸುಲಭ ಆಗಿರುವಂಥದ್ದು. ಇದರ ವೀರ್ಯ ಪೊಟೆನ್ಸಿ ಬಂದ್ಬಿಟ್ಟು ಉಷ್ಣ ವೀರ್ಯ ಆಗಿರುವಂಥದ್ದು. ಸೊ ಯಾರಲ್ಲಿ ದೇಹದಲ್ಲಿ ಪಿತ್ತ ಜಾಸ್ತಿ ಇರುತ್ತೋ ಅಥವಾ ಪಿತ್ತದೋಷದವರು ಇದನ್ನು ಬಹಳ ಒಂದು ಕೇರ್ಫುಲ್ಲಾಗಿ ಸೇವನೆ ಮಾಡಬೇಕು, ಇಲ್ಲ ಇದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಕೋಬೇಕು. ಯಾಕೆಂದರೆ ದೇಹದಲ್ಲಿ ಇದು ಉಷ್ಣವೀರ ಆಗಿರೋದ್ರಿಂದ ಪಿತ್ತ ದೇಹದಲ್ಲಿ ಆಗಲೇ ಜಾಸ್ತಿ ಇದ್ದಲ್ಲಿ ಇದು ನಮ್ಮ ದೇಹಕ್ಕೆ ಸಾಕಷ್ಟು ಒಂದು ಬರ್ನಿಂಗ್ ಸೆನ್ಸೇಷನ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ಒಂದು ರೀತಿಯಾದಂತಹ ಉಷ್ಣತೆಯನ್ನು ದೇಹದಲ್ಲಿ ಹೆಚ್ಚು ಮಾಡುತ್ತೆ. ಸೊ ಹಾಗಾಗಿ ಪಿತ್ತದೋಷದವರು ಇದನ್ನು ಅವಾಯ್ಡ್ ಮಾಡುವಂಥದ್ದು. ಇನ್ನು ಇದರ ರಸ ಬಂದರೆ ಮಧುರ ರಸಯುಕ್ತವಾಗಿರುವಂಥದ್ದು, ಸ್ವೀಟ್ ಇನ್ ಟೇಸ್ಟ್. ಸೊ ಹಾಗಾಗಿ ಹೆಚ್ಚು ಪಿತ್ತ ಪ್ರಕೃತಿಯವರು ಇದನ್ನು ಕಡಿಮೆ ಮಾಡಿ, ಯಾಕೆ ಅಂದರೆ ವಿದಾಹಿ ಅಂತಲೂ ಈ ಒಂದು ಗುಣ ಹೇಳ್ತಾರೆ. ವಿದಾಹಿ ಅಂದರೆ ದೇಹದಲ್ಲಿ ಒಂದು ರೀತಿಯಾದಂತಹ ಆಮ್ಲಪಿತ್ತ ಅಥವಾ ಆ್ಯಸಿಡಿಟಿ ಅಥವಾ ಒಂದು ರೀತಿಯಾದಂತಹ ಬರ್ನಿಂಗ್ ಕ್ರಿಯೇಟ್ ಮಾಡುವಂಥದ್ದು. ಹಾಗಾಗಿ ಇದನ್ನು ಕಂಪ್ಲೀಟಾಗಿ ಪಿತ್ತದೋಷದವರು ಅವಾಯ್ಡ್ ಮಾಡುವಂಥದ್ದು. ಈ ನುಗ್ಗೆಯನ್ನು ಸೇವಿಸೋದ್ರಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳಿದೆ ಅಂತ ನಾವು ತಿಳ್ಕೊತಾ ಹೋಗೋಣ ವೀಕ್ಷಕರೇ. ನಮ್ಮ ಶಾಸ್ತ್ರದಲ್ಲಿ ಬಹಳ ಒಂದು ಸೊಗಸಾಗಿ ಒಂದು ಶ್ಲೋಕ ಹೇಳ್ತಾ ಹೋಗ್ತಾರೆ. ಶೀಘ್ರುಹು ಸರಹ ಕಟುಹು ಪಾಕೆ ತೀಕ್ಷ್ಣೋಷ್ಣೋ ಮಧುರೋ ಲಘುಹು ದೀಪನಃ ರೋಚನೋ ವೃಕ್ಷಃ ಕ್ಷಾರಸ್ತಿಕ್ತೋ ವಿದಾಹಿಕೃತ್ ಅಂತ. ಅಂದರೆ ರೋಚನ ಅಂತ ಹೇಳ್ತಾರೆ. ಯಾರಿಗೆ ರುಚಿ ಇರೋದಿಲ್ವೋ, ಆಹಾರ ಸೇವನೆ ಮಾಡೋದಕ್ಕೆ ಒಂದು ಯಾವುದೇ ಟೇಸ್ಟ್ ಇರೋದಿಲ್ವೋ ಅವರಲ್ಲಿ, ಮತ್ತು ಇದೇನು ಮಾಡುತ್ತೆ, ವೈಟ್ ಕೋಟಿಂಗ್ ಏನಿರುತ್ತಲ್ಲ ನಾಲ್ಗೆ ಮೇಲೆ, ಅದನ್ನು ಕೂಡ ಶುದ್ಧೀಕರಣ ಮಾಡುತ್ತೆ. ಇದನ್ನು ಜಿಹ್ವ ಶೋಧನ ಅಂತಲೂ ಹೇಳ್ತಾರೆ. ಲೈಕ್ ವೈಟ್ ಪದರ ಬಂದ್ಬಿಟ್ಟಿರುತ್ತೆ ನಾಲ್ಗೆ ಮೇಲೆ, ಅದನ್ನು ಕೂಡ ಇದು ಕ್ಲೆನ್ಸ್ ಮಾಡಲಿಕ್ಕೆ ಬಹಳನೇ ಒಂದು ಉಪಯುಕ್ತ. ಹಾಗಾಗಿ ರೋಚನ ಅಂತ ಕರೆಯುವಂಥದ್ದು. ಮತ್ತು ಇದು ಜಾಠರಾಗ್ನಿಯನ್ನು ಹೆಚ್ಚು ಮಾಡುತ್ತೆ, ಹಾಗಾಗಿ ಹಸಿವೆಯನ್ನು ಕೂಡ ಹೆಚ್ಚು ಮಾಡುವಂಥದ್ದು. ಮೆಟಬಾಲಿಸಮ್ ಕರೆಕ್ಟ್ ಮಾಡಲಿಕ್ಕೂ ಕೂಡ ಈ ನುಗ್ಗೆ ಬಹಳ ಉಪಯುಕ್ತ. ಇನ್ನು ಹೊಟ್ಟೆಯಲ್ಲಿ ಯಾವುದಾದ್ರೂ ಕ್ರಿಮಿಗಳಿದ್ರೆ, ಹುಳಗಳಿದ್ರೆ ಅದನ್ನು ಕೂಡ ನಾಶ ಮಾಡಲಿಕ್ಕೆ, ಹೆಚ್ಚಾಗಿ ಸಣ್ಣ ಮಕ್ಕಳಲ್ಲಿ ಇದನ್ನು ನಾವು ನೋಡ್ತಾ ಹೋಗ್ತೀವಿ. ಅವರಲ್ಲೂ ಕೂಡ ಇದು ಈ ವರ್ಮ್ಸು, ಹುಳಗಳು ಏನಾದರೂ ಇದ್ದಲ್ಲಿ ಅದು ಕೂಡ ಕಡಿಮೆ ಮಾಡಲಿಕ್ಕೆ ಸಹಾಯಕ. ಇನ್ನು ವಾತಜ ಗುಲ್ಮ, ವಾತಜ ಗುಲ್ಮ ಅಂದರೆ ಹೊಟ್ಟೆಲಿ ಒಂದು ರೀತಿಯಾದಂತಹ ಉಬ್ಬರ ಆಗಿರುತ್ತೆ, ಅಂಥವರು ಕೂಡ ಈ ಒಂದು ಸೇವನೆಯಿಂದ ಪರಿಹಾರ ಕಂಡ್ಕೋಬೋದು. ಈ ರೀತಿಯಾಗಿ ಯಾವಾಗ ನಮ್ಮ ಡೈಜೆಷನ್ ಕರೆಕ್ಟ್ ಆಗ್ತಾ ಹೋಗುತ್ತೋ, ನಮ್ಮ ಮೆಟಬಾಲಿಸಮ್ ಸರಿ ಹೋಗುತ್ತೋ, ಮೆಟಬಾಲಿಸಮ್ ಸರಿಯಾದಾಗ ಡೈಜೆಷನ್ ಚೆನ್ನಾಗಾಗತ್ತೆ. ಆಗ ಏನಾಗುತ್ತೆ, ನಮ್ಮ ತೂಕ ಕ್ರಮೇಣವಾಗಿ ಕಡಿಮೆ ಆಗಲಿಕ್ಕೆ ಸಹಾಯ ಆಗುವಂಥದ್ದು. ಇನ್ನು ಹೊಟ್ಟೆಯ ಬೊಜ್ಜು ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಫ್ಯಾಟಿ ಲಿವರ್ ಡಿಸೀಸ್ ಇರ್ಬೋದು, ಎಲ್ಲವಕ್ಕೂ ನಿವಾರಣೆ ಆಗುವಂಥದ್ದು ಯಾವಾಗ ನಮ್ಮ ಕೋಷ್ಠ ಶುದ್ಧಿ ಫಸ್ಟ್ ಸ್ಟೆಪ್ಪಲ್ಲಿ ಮಾಡಿಕೊಂಡಾಗ ಎಲ್ಲದಕ್ಕೂ ನಾವು ನಿವಾರಣೆ ಕಾಣ್ಕೊಳ್ತಾ ಹೋಗ್ಬೋದು. ಮುಂದಿನ ಬೆನಿಫಿಟ್ ನೋಡೋದಾದರೆ, ನಮ್ಮ ಶರೀರದಲ್ಲಿ ಎಲ್ಲಾದರೂ ನೋವು ಕಂಡು ಬಂದಲ್ಲಿ ಆಯುರ್ವೇದದ ಪ್ರಕಾರ ಈ ನೋವು ದೇಹದಲ್ಲಿ ಜಾಸ್ತಿ ಆದರೆ ಅದು ವಾತ ವೃದ್ಧಿ ಲಕ್ಷಣ ಅಂತ ನಾವು ಹೇಳುವಂಥದ್ದು. ಫಾರ್ ಎಕ್ಸಾಂಪಲ್ ಸಂಧಿವಾತ ಇರ್ಬೋದು, ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಕರಿತೀವಿ, ಅಥವಾ ಆಮವಾತ ಇರ್ಬೋದು, ರ್ಯೂಮಟಾಯ್ಡ್ ಆರ್ಥ್ರೈಟಿಸ್, ಅದರಲ್ಲಿ ನೋವು, ಊತ, ಸ್ಟಿಫ್ನೆಸ್ ಎಲ್ಲ ಇರುವುದನ್ನು ನಾವು ನೋಡ್ತೀವಿ. ಈ ಎರಡೂ ಒಂದು ಅವಸ್ಥೆಗಳಲ್ಲೂ ಕೂಡ ಈ ಒಂದು ನುಗ್ಗೆ ಬಹಳನೇ ಒಂದು ಶ್ರೇಷ್ಠವಾದಂತಹ ಪದಾರ್ಥ. ಇದನ್ನು ಎರಡು ರೀತಿಯಾಗಿ ತಾವು ಬಳಸ್ತಾ ಹೋಗ್ಬೋದು, ಒಂದು ಬಾಹ್ಯವಾಗಿ, ಇನ್ನೊಂದು ಅಭ್ಯಂತರವಾಗಿ. ಬಾಹ್ಯವಾಗಿ ಅಂದರೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್. ಈ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾಡಬೇಕು ಅಂತಂದರೆ ತಾವು ಈ ನುಗ್ಗೆ ಎಲೆಗಳೇನಿರುತ್ತಲ್ಲ ಅದರದ್ದೆಲ್ಲ ಚೆನ್ನಾಗಿ ಒಂದು ರುಬ್ಬಿಕೊಂಡು ಪೇಸ್ಟ್ ಮಾಡಿ ಎಲ್ಲಿ ನಿಮಗೆ ಪೇನ್ಸ್ ಇರುತ್ತಲ್ಲ ಲೋಕಲಿ ಅಪ್ಲೈ ಮಾಡ್ತಾ ಹೋಗ್ಬೋದು. ಇನ್ನೊಂದು ರೀತಿಯಾದಂತಹ ಬಳಕೆ ಹೇಗೆ ಅಂತ ಅಂತಂದರೆ ಅಭ್ಯಂತರವಾಗಿ ಇದನ್ನು ಅಂದರೆ ಓರಲಿ ಕೂಡ ತಾವು ಇದನ್ನು ಸೇವನೆ ಮಾಡ್ಬೋದು. ನುಗ್ಗೆಯ ಎಲೆಯ ಪುಡಿ ಅದನ್ನು ತಾವು ಬಿಸಿನೀರಲ್ಲಿ ಕಲಸಿ ಸೇವನೆ ಮಾಡುವಂಥದ್ದು. ಒಂದರಿಂದ ಆಲ್ಮೋಸ್ಟ್ ಮೂರು ಗ್ರಾಮ್ ತನಕ ನೀವು ಬಿಸಿನೀರಲ್ಲಿ ಇದನ್ನು ಕಲಸಿ ಖಾಲಿ ಹೊಟ್ಟೆನಲ್ಲಿ ಸೇವನೆ ಮಾಡಿ ಮಾಡಬಹುದು, ಒಂದು ವಿಧ. ಇನ್ನೊಂದು ವಿಧ ಅಂತಂದರೆ ಕೆಲವರಿಗೆ ಬರೀ ನುಗ್ಗೆ ಪುಡಿ ಬಿಸಿನೀರು ಜೊತೆ ಟೇಸ್ಟ್ ಚೆನ್ನಾಗಿ ಅನಿಸಲ್ಲ, ಸೊ ಇದಕ್ಕೆ ತಾವು ಲೆಮನ್ ಕೂಡ ಆ್ಯಡ್ ಮಾಡ್ಕೋಬೋದು. ಮೂರನೇ ವಿಧ ಅಂತಂದರೆ ಮಜ್ಜಿಗೆನಲ್ಲೂ ಇದನ್ನು ತಾವು ಸೇವನೆ ಮಾಡ್ಬೋದು. ತಿಳಿ ಮಜ್ಜಿಗೆಗೆ ಈ ಒಂದು ನುಗ್ಗೆ ಎಲೆಯ ಪುಡಿ ಮತ್ತು ಸ್ವಲ್ಪ ಸೈಂಧವ ಲವಣ ಮತ್ತು ಜೀರಿಗೆ ಪುಡಿ ಇವಿಷ್ಟನ್ನು ಮಿಶ್ರಣ ಮಾಡಿ ತಾವು ಸೇವನೆ ಮಾಡ್ಬೋದು. ಹೀಗೆ ಈ ಎರಡು ರೀತಿಯಾಗಿ ಸೇವನೆ ಮಾಡಿದ್ರೆ ನಿಮಗೆ ದೇಹದಲ್ಲಿ ಯಾವುದೇ ರೀತಿಯಾದಂತಹ ಈ ಒಂದು ನೋವು ಕಂಡು ಬಂದಲ್ಲಿ ಅದು ಕೂಡ ನಿವಾರಣೆ ಆಗುವಂಥದ್ದು.